ನಮ್ಮ ಸ್ಥಳೀಯ ವಿಜಯಪುರ ಜಿಲ್ಲೆಗೆ ಬಂದಾಗ, ವಿಜಯಪುರ ಜಿಲ್ಲೆಯಲ್ಲಿ ರಾಜ್ಯದಲ್ಲಿ ಅತಿ ದೊಡ್ಡ ಜಿಲ್ಲೆ ವಿಜಯಪುರ ಜಿಲ್ಲೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂತ ವಿಜಯಪುರ ದೊಡ್ಡ ಜಿಲ್ಲೆಯಲ್ಲಿ ಇಲ್ಲಿ ವೈದ್ಯಕೀಯ ಕಾಲೇಜ, ಸರ್ಕಾರಿ ವೈದ್ಯಕೀಯ ಕಾಲೇಜ ನಮ್ಮಲ್ಲಿ ಅತ್ಯವಶ್ಯಕತೆ ಇದೆ ವಿಜಯಪುರ ಜಿಲ್ಲೆಯಲ್ಲಿ. ಆ ವೈದ್ಯಕೀಯ ಕಾಲೇಜನ್ನು ಮಾನ್ಯ ನಮ್ಮ ಜಿಲ್ಲೆಯ ಸಚಿವರು, ಹಿಂದಿನ ಆರೋಗ್ಯ ಸಚಿವರು, ಹಿಂದಿನ ಸಚಿವರಾದಂಥ ಶಿವಾನಂದ ಪಾಟೀಲ್ರು ಅದವನ್ನು ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸ್- ಕಳಿಸಿದ್ರು, ನಮ್ಮಲ್ಲಿ ವಿಜಯಪುರ ಜಿಲ್ಲೆಗೆ ವೈದ್ಯಕೀಯ ಕಾಲೇಜ್, ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬೇಕಂತ ಹೇಳಿ. ಆ ಪ್ರಸ್ತಾವನೆ ಕೊ- ಕೊಟ್- ಕೊಟ್ಟಾಗ ಹಿಂದಿನ ಸರ್ಕಾರದ ಬಸವರಾಜ ಬೊಮ್ಮಾಯಿ ಅವರ ನೇತೃತ್ವದಲ್ಲಿ ಸರ್ಕಾರ ಅದಕ್ಕೊಂದು ಅವ್ರು ಮುಂದೆ ಮಾಡ್ತೀನಿ ಅಂತ ಹೇಳಿ ಅದಕ್ಕೊಂದು ಭರವಸೆಯನ್ನು ಕೊಟ್ಟಿದ್ರು. ಆಮೇಲೆ ಅದಕ್ಕೊಂದು ಸರ್ಕಾರಿ ಆಸ್ಪತ್ರೆ ಹತ್ರ ನೂರಾರು ಎಕರೆ ಜಮೀನಿದೆ, ವಿಶಾಲವಾದ ಜಮೀನಿದೆ, ಜ- ಜಾಗವಿದೆ, ಆ ಜಾಗದಲ್ಲಿ ಮಾಡ್ಬೋದು ಅಂತ ಹೇಳಿ ಅದಕ್ಕೆಲ್ಲಾನು ರೂಪುರೇಷೆಗಳು ಹಾಕೋ ಹಾಕೋ ಇದ್ದಾಗ ಅದಕ್ಕೆ ಅಡೆತಡೆಗಳು ಬಂದು. ಅದು ಅಡೆತಡೆಗಳು ಯಾಕೆ ಬಂದು ಅಂದ್ರೆ, ಜನರ ಸಾಮಾನ್ಯ ಪ್ರತಿಯೊಬ್ಬನಿಗೂ ವಿಚಾರಗಳನ್ನು ಹೊಳೆಯೋದು ಸಹಜ. ಅದು ರಾಜಕೀಯ ಯಾವುದೇ ಇರಲಿ, ನಾವು ಯಾವುದೇ ಒಂದೇ ಪಕ್ಷಕ್ಕೆ ಸೀಮಿತ ಇಲ್ಲ, ಒಂದೇ ಪಕ್ಷಕ್ಕೂ ನಾವು ಒಲೆ ಓಲೈಕೆಯನ್ನು ಮಾಡ್ತಾ ಇಲ್ಲ. ಯಾವುದೇ ಸರ್ಕಾರ ಇರಲಿ, ಕಾಂಗ್ರೆಸ್ ಇರಲಿ ಅಥವಾ ಬಿಜೆಪಿ ಇರಲಿ, ನಮ್ಮ ರಾಜ್ಯದಲ್ಲಿ ಸರ್ಕಾರ ಯಾವ್ದು ಬರ್ತಾ ಸರ್ಕಾರ ವಿರುದ್ಧ ಹೋರಾಟ ಮಾಡೋದು ಕರ್ನಾಟಕ ರಕ್ಷಣಾ ವೇದಿಕೆಯ ಒಂದು ಸಿದ್ಧ ನಮ್ಮ ಹಕ್ಕು. ಆ ಹೋರಾಟದ ಮೂಲಕ ನಮ್ಮ ಜಿಲ್ಲೆಗೆ ವೈದ್ಯಕೀಯ ಕಾಲೇಜ ಅತಿ ಅವಶ್ಯಕತೆ ಇದೆ. ಈಗಿನ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯವರಲ್ಲಿ ನಾನು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಾನು ಒಂದು ಏನು ವಿನಂತಿ ಮಾಡ್ಕೋತೀನಿ ಅಂದ್ರೆ, ಆದಷ್ಟು ಬೇಗ ವಿಜಯಪುರ ಜಿಲ್ಲೆಯಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಅತ್ಯವಶ್ಯಕತೆ ಇದ್ದು, ಆ ಸರ್ಕಾರಿ ಕಾಲೇಜನ್ನು ಶೀಘ್ರವಾಗಿ ನಮ್ಮ ಜಿಲ್ಲೆಯ ಇಬ್ಬರು ಸಚಿವರು ಒಳಗೊಂಡು ಆ ಕೆಲಸ ಆ ಸಚಿವರು ಒಳಗೊಂಡು ತಾವು ಮಾಡಬೇಕು. ಅತಿ ಶೀಘ್ರದಲ್ಲೇ ಅದನ್ನು ಪ್ರಸ್ತಾವನೆ ಕೊಟ್ಟು, ಈಗಾಗಲೇ ಪ್ರಸ್ತಾವನೆ ಕೊಟ್ಟಿದ್ದೇವೆ. ಅದು ಗೆಜೆಟ್ ಅನ್ನು ಅನುಮೋದನೆ ಪಾಸ್ ಮಾಡಿ ಸರ್ಕಾರಿ ಕಾಲೇಜು, ವೈದ್ಯಕೀಯ ಕಾಲೇಜನ್ನು ನಮ್ಗ ಮಂಜೂರು ಮಾಡಿಸಿ ಮಾನ್ಯ ಸಿದ್ದರಾಮಯ್ಯನವರು ಕೊಡಬೇಕಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಾನು ಆಗ್ರಹಪಡಿಸುತ್ತೇನೆ. ಇನ್ನೊಂದು ವಿಚಾರ, ಕರ್ನಾಟಕ ರಕ್ಷಣಾ ವೇದಿಕೆ ನಾಡು ನುಡಿ ಅಷ್ಟೇ ಅಲ್ಲದೆ ರೈತರಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ರೈತರ ಬೆಂಬಲಕ್ಕೂ ನಾವು ಅದೀವಿ ಅನ್ನೋ ವಿಚಾರವಾಗಿ, ಕರ್ನಾಟಕ ರಕ್ಷಣಾ ವೇದಿಕೆ ರೈತರ ಬೆಂಬಲವಾಗಿ ಇದೆ ಅನ್ನೋದಕ್ಕಾಗಿ ರೈತರಿಗೆ.